ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ ನಾಯಕರವರೇ, ಗಂಗಾಧರ್ ಕುಂದಾಪುರಿ ಅವರೇ, ಭಾಸ್ಕರ್, ಸರಳವಾಗಿದ್ರೂ ಸುಂದರವಾದಂಥ ಸಮಾರಂಭ ಇದು. ಯಾಕಂದರೆ ಈ ಒಂದು ಸಮಾರಂಭದ ಉದ್ದೇಶ ಇದೆಯಲ್ಲ, ಅದು ಅತ್ಯಂತ ಪ್ರಾಮುಖ್ಯ. ಅದರಲ್ಲೂ ನನಗೆ ಬಹಳ ಸಂತೋಷ ಏನು ಅಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲಾ ಪತ್ರಕರ್ತರ ಸಂಘ ಬಹುಶಃ ರಾಜ್ಯದಲ್ಲಿಯೇ ಒಂದು ಮಾದರಿ ಸಂಘ ಅಂತ ಹೇಳೋದನ್ನು ನಾನು ಇವತ್ತು ಹೇಳಬೇಕಾಗ್ತದೆ. ಅದು ಶ್ರೀನಿವಾಸ ನಾಯಕ್ರವರ ಚಿಂತನೆಗಳು. ಕೇವಲ ಪತ್ರಕರ್ತರ ಬಗ್ಗೆನೇ ಯೋಚನೆ ಮಾಡಲಿಲ್ಲ ಅವರು, ಸಮಾಜಮುಖಿಯಾದಂಥ ಚಿಂತನೆಯನ್ನು ಮಾಡಿದರು. ಸಮಾಜಮುಖಿಯಾದಂಥ ಚಿಂತನೆಯಲ್ಲಿ ಅತ್ಯಂತ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು ಅತ್ಯಂತ ಹಿಂದುಳಿದ ಗ್ರಾಮೀಣ ಪ್ರದೇಶದಲ್ಲಿ ಪತ್ರಕರ್ತರ ಗ್ರಾಮ ವಾಸ್ತವ್ಯ ಕಾರ್ಯಕ್ರಮ. ಬಹುಶಃ ಎರಡೂ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೇನೆ, ಸುಳ್ಯದಲ್ಲಿ ಇರ್ತಕ್ಕ ಮಾಡಿರ್ತಕ್ಕಂಥದ್ದು. ಒಂದು ಮಡಪಾಡಿಯಲ್ಲಿ ಅವರು ಪ್ರಥಮವಾಗಿ ಮಾಡಿದರು. ಬಹುಶಃ ಆ ಒಂದು ಸಂದರ್ಭದಲ್ಲಿ ಪತ್ರಕರ್ತರ ಪ್ರಭಾವಗಳು ಎಷ್ಟಿದೆ ಅಂತ ಹೇಳೋದು ನಮ್ಗೆ ಗೊತ್ತಿದೆ. ರಾಜಕೀಯವಾಗಿ ರಾಜಕಾರಣಿಗಳಿಗೂ ಪತ್ರಕರ್ತರಿಗೂ ಅತ್ಯಂತ ನಿಕಟವಾದಂಥ ಸಂಪರ್ಕ, ಸಂಬಂಧ ಅದು ಇರಲೇಬೇಕಾಗ್ತದೆ. ಬಹುಶಃ ಪತ್ರಕರ್ತರ ಪ್ರಭಾವಗಳು ಕೂಡ ರಾಜಕಾರಣಿಗಳ ಮೇಲೆ ಹೆಚ್ಚು ಪ್ರಭಾವವನ್ನು ಬೀರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಆ ಮಡಪಾಡಿಯಂಥ ಕುಗ್ರಾಮದಲ್ಲಿ ಗ್ರಾಮ ವಾಸ್ತವ್ಯ ಮಾಡಿ ಅಲ್ಲಿಗೆ ಜಿಲ್ಲೆಯ ಎಲ್ಲ ಅಧಿಕಾರಿಗಳನ್ನು, ಡಿ ಸಿ ಆದಿಯಾಗಿ ಎಸ್ ಪಿ ಆದಿಯಾಗಿ ಎಲ್ಲ ಅಧಿಕಾರಿಗಳನ್ನು ಕರೆಸಿ ಗ್ರಾಮಸ್ಥರ ಅಹವಾಲುಗಳನ್ನು ಅಲ್ಲಿಯೇ ಕೇಳಿ, ಅಲ್ಲಿ ಎಷ್ಟೋ ವರ್ಷಗಳಿಂದ ಬೇಡಿಕೆ ಇರತಕ್ಕಂಥ ಒಂದು ರಸ್ತೆ, ಸಂಪರ್ಕ ರಸ್ತೆಯನ್ನು ಬಹುಶಃ ಅದನ್ನು ಮಾಡಲಿಕ್ಕೆ ಸಾಧ್ಯ ಆಗಿದ್ದರೆ ಅದು ಪತ್ರಕರ್ತರ ಗ್ರಾಮ ವಾಸ್ತವ್ಯದ ಫಲ ಅಂತ ಹೇಳುವುದನ್ನು ನಾವು ಎಲ್ಲರೂ ಒಪ್ಕೊಳ್ಬೇಕಾಗ್ತದೆ. ಅದನ್ನು ಅವರು ಎಷ್ಟು ಫಾಲೋಅಪ್ ಮಾಡಿದ್ದಾರೆ ಅಂದರೆ, ನೀವು ಒಮ್ಮೆ ಐವತ್ತು ಲಕ್ಷ ಕೊಟ್ಟರೆ ಮತ್ತೂ ಬಿಡಲಿಲ್ಲ ಅವರು. ಮತ್ತೆ ಪುನಃ ಆಗಿನ ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳಾದ ಈಶ್ವರಪ್ಪರ ಬೆನ್ನಹತ್ತಿ ಮತ್ತೆ ಅದಕ್ಕೆ ಐವತ್ತು ಲಕ್ಷಗಳನ್ನು ಸೇರಿಸಿ ಆ ಇಡೀ ರಸ್ತೆಯನ್ನು ಸಂಪೂರ್ಣಗೊಳಿಸಿರ್ತಕ್ಕಂಥದ್ದು ಒಂದು. ಇದು ಯಾಕೆ ನಾನು ಹೇಳ್ತೇನೆ ಅಂದರೆ, ಸಮಾಜಮುಖಿಯಾಗಿರ್ತಕ್ಕಂಥ ಚಿಂತನೆಗಳು ಬಹಳ ಅವಶ್ಯ. ಇನ್ನೊಂದು, ಈಗ ಇದು ವಿಮೆ ಮಾಡತಕ್ಕಂಥ ಒಂದು ವ್ಯವಸ್ಥೆ ಕೂಡ. ಬಹುಶಃ ನಾವು ಕಂಡುಕೊಂಡ ಹಾಗೆ ನಮ್ಮ ಇಡೀ ದೇಶದಲ್ಲಿ ಇರತಕ್ಕಂಥ ದೊಡ್ಡ ತೊಡಕುಗಳು ಏನು ಅಂತ ಹೇಳಿದರೆ ಎರಡು, ಒಂದು ಆರೋಗ್ಯ, ಒಂದು ಶಿಕ್ಷಣ. ಮಧ್ಯಮ ವರ್ಗದವರಿಗೆ ಮತ್ತು ಸಾಮಾನ್ಯ ವರ್ಗದವರಿಗೆ ಇದನ್ನು ಪೂರೈಸಲಿಕ್ಕೆ ಸಾಧ್ಯವೇ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದು ಯಾಕೆ, ಏನು, ಎಂಥದ್ದು ಅಂತ ಹೇಳೋದನ್ನು ನಾನು ವಿವರಿಸಲಿಕ್ಕೆ ಹೋಗೋದಿಲ್ಲ. ಬಹುಶಃ ಅದನ್ನು ನಾವು ರಕ್ಷಣೆ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಮತ್ತು ನಮ್ಮ ಶೈಕ್ಷಣಿಕ ಬದುಕನ್ನು ಹೆಚ್ಚು ಮಾಡೋದಕ್ಕಾಗಿ ನಾವೇ ಇವತ್ತು ಅದನ್ನು ಯೋಚನೆ ಮಾಡಬೇಕಾದಂಥ ಅನಿವಾರ್ಯತೆಗೆ ಬಂದಿದ್ದೇವೆ. ಸೊ ಹೆಲ್ತ್ ಇನ್ಶೂರೆನ್ಸ್ ಅನ್ನೋದಿದೆಯಲ್ಲ, ಅದು ಹೀಗೆ ನಾವು ಮಾತಾಡುವಾಗ, ಪ್ರಚಾರ ಮಾಡಿದಾಗ ಅದಕ್ಕೆ ದೊಡ್ಡ ಮಹತ್ವ ಯಾರು ಕೊಡೋದಿಲ್ಲ. ಯಾಕಂದರೆ ಎಲ್ಲರೂ ಆರೋಗ್ಯವಾಗಿರ್ತಾರೆ, ನಾನು ಆರೋಗ್ಯವಾಗಿ ಇರುವಲ್ಲಿವರೆಗೆ ನನಗೇನು ತೊಂದರೆ ಇಲ್ಲ ಅಂತ ಹೇಳುವಂಥದ್ದು ಎಲ್ರಿಗೂ ಇದೆ. ಯಾವಾಗ ಆರೋಗ್ಯ ಹಾಳಾಗ್ತದೆ, ಆರ್ಥಿಕ ಪರಿಸ್ಥಿತಿ ದುಸ್ಥಿತಿಯಲ್ಲಿದೆ, ಆ ಸಂದರ್ಭದಲ್ಲಿ ಅದರ ಮಹತ್ವ ಗೊತ್ತಾಗ್ತದೆ. ಬಹುಶಃ ಅಂತ ಒಂದು ಹೆಲ್ತ್ ಕಾರ್ಡನ್ನು ಇವತ್ತು ವಿತರಣೆ ಮಾಡತಕ್ಕಂಥದ್ದು. ಹಾಗೆಯೇ ಬಹುಶಃ ನಮ್ಮ ಆ, ಏನು ಅಂಚೆ ಕಚೇರಿ, ಹಿಂದೆ ಅಂಚೆ ಕಚೇರಿ ಬಹಳ ಪ್ರಭಾವಶಾಲಿಯಾಗಿತ್ತು. ಸೋಷಿಯಲ್ ಮೀಡಿಯಾ ಬರೋ
ಟ್ರೆಡಿಷನಲ್ ಏನು ಪ್ರಾಡಕ್ಟ್ಸ್ ಬಗ್ಗೆ ನಿಮಗೆಲ್ಲ ಗೊತ್ತಿದೆ, ಅದ್ರ ಬಗ್ಗೆ ಹೇಳಬೇಕು ಅಂತ ಏನಿಲ್ಲ. ಬ್ಯಾಂಕಲ್ಲಿ ಯಾವ ಥರ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಇದೆ, ಆ ಸೇವಿಂಗ್ಸ್ ಬ್ಯಾಂಕ್ಗೆ ಸಂಬಂಧಿಸಿದಾಗೆ ಬ್ಯಾಂಕಲ್ಲಿ ಏನೆಲ್ಲ ಫೆಸಿಲಿಟೀಸ್ ಕೊಡ್ತದೆ, ಇಂಟರ್ನೆಟ್ ಬ್ಯಾಂಕಿಂಗ್ ಆಗಿರ್ಬೋದು, ಎ ಟಿ ಎಮ್ ಆಗಿರ್ಬೋದು, ಹತ್ತು ಹಲವು ಟೆಕ್ನಾಲಜಿಕಲ್ ಈಗ ಡೆವಲಪ್ಮೆಂಟ್ಸ್ ಏನಾಗಿದೆ, ಅಲ್ಲಿ ಕೊಡುವ ಬೆನಿಫಿಟ್ ಎಲ್ಲ ಕೂಡ ಪೋಸ್ಟ್ ಆಫೀಸಲ್ಲಿ ಸಿಗ್ತದೆ. ಈಗ ವೆರಿ ಇಂಪಾರ್ಟೆಂಟ್. ಯಾಕೆಂತಂದರೆ ಅದು ತುಂಬ ಸಮಾಜದ ತುಂಬ ಒಂದು ವಾಹಿನಿಗೆ ಗೊತ್ತಿಲ್ಲದಂಥ ವಿಚಾರ. ಪೋಸ್ಟ್ ಆಫೀಸಲ್ಲಿ ಕೂಡ ಎಲ್ಲ ಸರ್ವೀಸ್ಗಳು ಸಿಗ್ತದೆ ಅಂತ ಹೇಳುವಂಥದ್ದು ಅದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಎಲ್ಲ ಸರ್ವೀಸ್ಗಳು ಬ್ಯಾಂಕಲ್ಲಿ ಏನು ಸಿಗ್ತದೆ ನಿಮಗೆ, ಈವನ್ ಆ್ಯಪ್ ಕೂಡ, ಈಗ I P P B app ಅಂತೇಳಿ ಏನಲ್ಲಿ ನೀವು ಮಾಡ್ತಾ ಇದ್ದೀರಾ, ಸೇಮ್ ಆ್ಯಪ್ ಬ್ಯಾಂಕಲ್ಲಿ ಸಹ ಇರುವಂಥದ್ದು ಸೇಮ್. ಮತ್ತು ಸೇವಿಂಗ್ಸ್ ಬ್ಯಾಂಕ್ ಆಗಿರ್ಬೋದು, ಆರ್ ಡಿ ಆಗಿರ್ಬೋದು, ಡೆಪಾಸಿಟ್ ಸ್ಕೀಮ್ಗಳಾಗಿರ್ಬೋದು, ಒಂದು ವರ್ಷ, ಎರಡು ವರ್ಷ, ಮೂರು ಮತ್ತು ಐದು ವರ್ಷದ ಸ್ಕೀಮ್ಗಳು ಆಗಿರ್ಬೋದು. ಲೇಟೆಸ್ಟ್ ಆಗಿ ಈಗ ಪ್ರಧಾನಮಂತ್ರಿಗಳೇ ಇಂಟ್ರಡ್ಯೂಸ್ ಮಾಡಿರುವಂತಹ ಏನು ಆ, ಮಹಿಳಾ ಸಮ್ಮಾನ್ ಯೋಜನೆ ಆಗಿರ್ಬೋದು ಅಥವಾ ಸುಕನ್ಯಾ ಸಮೃದ್ಧಿ ಯೋಜನೆಗಳು, ಹೆಣ್ಣು ಮಗುವಿಗೆ ಒಳ್ಳೆಯ ಒಂದು ಇಂಟ್ರೆಸ್ಟ್ ರೇಟ್ ಕೊಟ್ಟು ಪೋಸ್ಟ್ ಆಫೀಸಲ್ಲಿ ಮಾಡುವಂಥ ಅಕೌಂಟುಗಳು. ಮೇ ಬಿ ಫಸ್ಟ್ ಸ್ಟಾರ್ಟ್ ಮಾಡುವಾಗ ಒಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಇತ್ತು. ಆ ಒಂದು ಇಂಟ್ರೆಸ್ಟ್ ರೇಟ್ ಪ್ರಾಯಶಃ ಯಾರೂ ಕೇಳಿರಲಿಕ್ಕಿಲ್ಲ ನನ್ನ ಪ್ರಕಾರ. ಒಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಮೇ ಬಿ ಎಂಟು ಪ್ಲಸ್ ಚಿಲ್ಲರೆ ಇಂಟ್ರೆಸ್ಟ್ ಇದೆ ಅದಕ್ಕೆ. ಅದೇ ಪ್ರಕಾರ ಎನ್ ಎಸ್ ಸಿ ಆಗಿರ್ಬೋದು, ಕೆ ವಿ ಪಿ ಆಗಿರ್ಬೋದು, ಇದೆಲ್ಲ ನಿಮಗೆ ಗೊತ್ತಿರುವಂಥ ಸ್ಕೀಮ್ಗಳು. ಆದರೆ ಪೋಸ್ಟ್ ಆಫೀಸ್ ಸರ್ ಮುಂಡೋಡಿ ಸರ್ ಹೇಳಿದಾಗ ಏನು ಅಂತ ಹೇಳಿದ್ರೆ, ಆಗಿನ ವ್ಯಾಪ್ತಿ ಆಗಿತ್ತು, ಆದರೆ ಬರಬರುತ್ತಾ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆದಾಗ, ಪತ್ರ ವ್ಯವಹಾರ ಕಮ್ಮಿ ಆದಾಗ, ಡಿಪಾರ್ಟ್ಮೆಂಟಿಗೆ ಅನಿವಾರ್ಯವಾಗಿ ರ್ಯಾಟ್ ರೇಸ್ ಸ್ಟಾರ್ಟ್ ಆದಾಗ ಏನಾಗ್ತದೆ ಅಂತಂದರೆ, ನಾವು ಕೂಡ ಬೇರೆಯವ್ರ ಜೊತೆ ನಿಂತು ಓಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಪೋಸ್ಟ್ ಆಫೀಸಲ್ಲಿ ಟ್ರೆಡಿಷ್ನಲ್ ಪಾಲಿಸಿಗಳಾದ P L I P L I ಅಂತಂದರೆ ಗೊತ್ತಿರ್ಬೋದು ನಿಮಗೆ, ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್. ಇದು ಎಷ್ಟು ಜನರಿಗೆ ಗೊತ್ತಿದೆ ಗೊತ್ತಿಲ್ಲ. ಇದು ಮೊದಲು ಇದ್ದದ್ದು ಬರೀ ಎಂಪ್ಲಾಯೀಸ್ಗೆ ಮಾತ್ರ. ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಬರೀ ಎಂಪ್ಲಾಯೀಸ್ಗೆ ಮಾತ್ರ, ಬೇರೆ ಯಾರಿಗೂ ಮಾಡಲಿಕ್ಕೆ ಆಗೋದಿಲ್ಲ. ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಮಾತ್ರ. ಬಟ್ ಈಗ ಅದರ ಒಂದು ವ್ಯಾಪ್ತಿಯನ್ನು ಮೋಸ್ಟ್ಲಿ ಎಲ್ಲ ಕ್ಯಾಟಗರಿಯವರಿಗೆ ತಂದಿದ್ದಾರೆ. ಏನಂದರೆ ಈವನ್ ಡಿಗ್ರಿ ಹೋಲ್ಡರ್ಸ್ ಸಮೇತ ಮಾಡ್ಬೋದು, ಪ್ರೊವೈಡೆಡ್ ಅವರಿಗೆ ಒಂದು ಕನ್ಸಾಲಿಡೇಟೆಡ್ ಸರ್ಟಿಫಿಕೇಟ್ ಬೇಕಾಗ್ತದೆ, ಮಾರ್ಕ್ಶೀಟ್ ಡಿಗ್ರಿ ಹೋಲ್ಡರ್ ಅಂತೇಳಿ. ಸೊ ಆ ಪಿ ಎಲ್ ಐ ವ್ಯಾಪ್ತಿನ ಎಲ್ಲರಿಗೂ ತಂದಿದ್ದಾರೆ. ಯಾಕೆಂತಂದರೆ ನೋಡಿ, ಅದರಲ್ಲಿ ಪ್ರೀಮಿಯಂ ತುಂಬಾ ಕಡಿಮೆ. ಯಾವ ಇನ್ಶೂರೆನ್ಸಿಗೆ ಕಂಪೇರ್ ಮಾಡಿದ್ರು ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಂ ತುಂಬಾ ಕಡಿಮೆ ಇದೆ. ಎಲ್ ಐ ಸಿ ಆಗಿರ್ಬೋದು ಅಥವಾ ಯಾವುದೇ ಪ್ರೈವೇಟ್ ಕಂಪನಿ ಇನ್ಶೂರೆನ್ಸ್ ಆಗಿರ್ಬೋದು, ಪ್ರಿಫರಬ್ಲಿ ನಿಮಗೆ ತುಂಬ ಕಮ್ಮಿಗೆ ಪ್ರೀಮಿಯಂ ಬರ್ತದೆ. ಅದೇ ಹಳ್ಳಿ ತಗೊಂಡ್ರೆ, ರೂರಲ್ ಏರಿಯಾದಲ್ಲಿ ತಗೊಂಡ್ರೆ ಆ ಜನತೆಗೆ ಪೋಸ್ಟ್ ಆಫೀಸಿನಿಂದಲೇ ಫಸ್ಟ್ ಇನ್ಶೂರೆನ್ಸ್ ಕೊಟ್ಟಿರೋದು, ಯಾವುದು ರೂರಲ್ ಲೈಫ್ ಇನ್ಶೂರೆನ್ಸ್ ಅಂತೇಳಿ. ಸೊ ಇನ್ಶೂರೆನ್ಸಿಗೆ ಸಂಬಂಧಪಟ್ಟಾಗೆ ಇಡೀ ಸಮಾಜಕ್ಕೆ ಫಸ್ಟ್ ಒಂದು ಇನ್ಶೂರೆನ್ಸ್ ಅಂತೇಳಿ ಶುರು ಮಾಡಿದ್ದಿದ್ರೆ ಅದು postal life insurance, post office ಮಾತ್ರ. ಅದರ ನಂತರ ಯಾವುದೇ ಇನ್ಶೂರೆನ್ಸ್ ಎಲ್ ಐ ಸಿ ಆಗಿರ್ಬೋದು ಅಥವಾ ಯಾವುದು ಕೂಡ ಆಗಿರ್ಬೋದು, ಅದ್ರ ನಂತರ ಬಂದಿರೋದು. ಇದು ಟ್ರೆಡಿಷ್ನಲ್ ಪಾಲಿಸಿ ಎಲ್ಲರಿಗೂ ನಾವು ಕೊಡ್ತಾ ಇದ್ದೀವಿ ಪೋಸ್ಟ್ ಆಫೀಸಲ್ಲಿ. ಯಾಕೆಂದರೆ ಇದರ ಮಧ್ಯೆ ಏಜೆಂಟ್ಗಳು ಇಲ್ಲ. ನಮ್ಮಲ್ಲಿ ಡೈರೆಕ್ಟಾಗಿ ಪೋಸ್ಟ್ ಆಫೀಸಿಗೆ ಬಂದು ನಾವೇ ಅಪ್ರೋಚ್ ಮಾಡ್ತೇವೆ ಅಥವಾ ನೀವು ಬಂದಾಗ ನಾವು ಪಾಲಿಸಿಗಳನ್ನ ಮಾಡಿಕೊಡ್ತೇವೆ. ಈಗಿನ ಒಂದು ಲೇಟೆಸ್ಟ್ ಡೆವಲಪ್ಮೆಂಟ್ ಏನು ಅಂತಂದರೆ, ಎರಡು ಸಾವಿರದ ಹದಿನೆಂಟರಿಂದ ಪೋಸ್ಟ್ ಆಫೀಸ್ಗೆ ಬ್ಯಾಂಕಿಂಗ್ ಸಪ್ರೇಟಾಗಿ ಸ್ಟಾರ್ಟ್ ಆಗಿದೆ. ಏನಂದರೆ I P P B ಅಂತೇಳಿ, India Post Payment Bank. Payment ಬ್ಯಾಂಕ್ಗಳು ಎರಡು ಸಾವಿರದ ಹದಿನೆಂಟರಲ್ಲಿ ಭಾಳಷ್ಟು ಶುರುವಾದವು, ನಿಮಗೆ ಗೊತ್ತಿರ್ಬೋದು. ಪೇ ಟಿ ಎಮ್ ಆಗಿರ್ಬೋದು, ಏರ್ಟೆಲ್ ಅವ್ರದ್ದಾಗಿರ್ಬೋದು, ಅದರ ಜೊತೆಗೆ ಇಂಡಿಯಾ ಪೋಸ್ಟ್ದು ಪೇಮೆಂಟ್ ಬ್ಯಾಂಕ್, ಇನ್ನು ಹಲವು ಇದೆ. ಮೇಬಿ ಐದು ಆರು ಕಂಪನಿಗಳಿಗೆ ಕೊಟ್ಟಿದ್ದಾರೆ ಪೇಮೆಂಟ್ ಬ್ಯಾಂಕ್. ಅದರಲ್ಲಿ ಈಗ ಯಾವುದೇ ರೀತಿಯ ತೊಂದರೆ ಇಲ್ಲದೆ ನಡೀತಾ ಇರುವಂಥ ಒಂದು ಸಂಸ್ಥೆ ಅಂದರೆ ಇಂಡಿಯಾ ಪೋಸ್ಟ್ದು I P P B wing ಮಾತ್ರ, ಬ್ಯಾಂಕಿಂಗ್ದು ಪೇಮೆಂಟ್ ಬ್ಯಾಂಕ್ ಅಂತ. ಇತ್ತೀಚೆಗೆ ಇವನ್ ಪೇ ಟಿ ಎಮ್ ಕೂಡ ಸಣ್ಣದಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳುವಂಥ ವಿಚಾರ ಗೊತ್ತಾಗಿದೆ. ಇರಲಿ, ಅದೇನೇ ಇರಲಿ, ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕು ಚೆನ್ನಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಈ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಅಲ್ಲಿ ನಿಮಗೆ ಏನು ಅದರ ವ್ಯವಹಾರ ಏನು ಅಂತಂದರೆ, ಸಣ್ಣ ಸಣ್ಣ ಡೆಪಾಸಿಟನ್ನು ತಗೊಳ್ಳೋದು ಅಪ್ ಟು ಒನ್ ಲ್ಯಾಕ್ ರುಪಿವರೆಗೆ. ಮತ್ತು ಇವನ್ ಆಧಾರ್ ಬೇಸ್ಡ್ ಪೇಮೆಂಟ್ ಸಿಸ್ಟಮಲ್ಲಿ ಪೇಮೆಂಟ್ ಕೊಡುವಂಥದ್ದು, ಇಲ್ಲಿ ಎಲ್ಲ ಎಲ್ಲ ಥರ ವ್ಯವಹಾರ ಅಲ್ಲಿ ಮಾಡ್ಬೋದು. ಅದೊಂದು ಸೀಲಿಂಗ್ ಇದೆ, ಲಿಮಿಟ್. ಅದೇ ಮಾ ಬಾಕಿ post office S B I, bank S B ಐಲಿ ಮಾಡ್ತಾರ ಅನ್ಲಿಲ್ ಅನ್ಲಿಮಿಟೆಡ್ ಡೆಪಾಸಿಟ್ಸ್ ವಿಡ್ರಾವಲ್ ಅಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಈ I P P ಬಿಯಲ್ಲಿ ಪ್ರೈವೇಟ್ನವರ ಸಹಯೋಗದೊಂದಿಗೆ ಕೆಲವು ಇನ್ಶೂರೆನ್ಸ್ಗಳು ಈಗ ಸ್ಟಾರ್ಟ್ ಆಗಿದೆ. ಅದರಲ್ಲಿ ನಿಮಗೆ ಟರ್ಮ್ ಇನ್ಶೂರೆನ್ಸ್ ಸ್ಟಾರ್ಟ್ ಆಗಿದೆ, ಹೆಲ್ತ್ ಇನ್ಶೂರೆನ್ಸ್ ಸ್ಟಾರ್ಟ್ ಆಗಿದೆ, ಮತ್ತು ಆಕ್ಸಿಡೆಂಟಲ್ ಗಾರ್ಡ್. ಈಗಾಗಲೇ ಶ್ರೀನಿವಾಸ್ ಸರ್ ಅದ್ರ ಬಗ್ಗೆ ಭಾಳಷ್ಟು ವಿಚಾರಗಳನ್ನ ಹೇಳಿದ್ರು. ಇದಿದೆ.
ಯಾಕೆಂತಂದರೆ ಈ ಪಾಲಿಸಿಗಳು ಏನಿದೆ, ಆಕ್ಸಿ ಆಕ್ಸಿಡೆಂಟಲ್ ಹೆಲ್ತ್ ಇನ್ಶೂರೆನ್ಸ್ ನಮಗೆ ಕೊಟ್ಟಿರೋದು ಬಂದು ಬಜಾಜ್ ಅಲಯನ್ಸ್ ಮತ್ತು ಆದಿತ್ಯ ಬಿರ್ಲಾದವರು. ಈವನ್ ಟಾಟಾದು ಕೂಡ ಇದೆ, ಟಾಟಾದವ್ರದ್ದು ಕೂಡ ಇದೆ. ಡಿಫ್ರೆಂಟ್ ಇದರಲ್ಲಿ ಇದೆ. ಸಮ್ ಅಶ್ಯೂರಲ್ಲಿ ಐದು ಲಕ್ಷ, ಹತ್ತು ಲಕ್ಷ ಮತ್ತು ಹದಿನೈದು ಲಕ್ಷದಂಥ ಪಾಲಿಸಿಗಳಿದೆ. ಅದಕ್ಕೆ ವಿಪ್ ಡಿಫ್ರೆಂಟ್ ಸ್ಟ್ರಕ್ಚರ್ ಪ್ರೀಮಿಯಮ್ ಇದೆ. ಫೈವ್ ಫಾರ್ಟಿ ನೈನ್ ಇದೆ, ಸೆವೆನ್ ಫಾರ್ಟಿ ನೈನು ಇದೆ, ತ್ರೀ ಹಂಡ್ರೆಡ್ದು ಇತ್ತು ಲಾಸ್ಟ್ ಇಯರ್. ಮತ್ತು ಹೆಲ್ತ್ ಇನ್ಶೂರೆನ್ಸ್ ಇವರು ಅವಿ ಇವ್ರ ಜೊತೆ ಯಾರು, ನೀವಾ ಬೂಪ ನೀವಾ ಬೂಪ ಅಂತ ಹೇಳುವಂಥ ಪ್ರೈವೇಟ್ ಕಂಪನಿಯವರ ಜೊತೆಗೆ Health insurance tie-up ಆಗಿದೆ.
Health insurance.
ಹೆಲ್ತ್ ಇನ್ಶೂರೆನ್ಸ್ ಅಂದರೆ ನಿಮಗೆ ಎಲ್ಲರಿಗೂ ಗೊತ್ತಿದೆ, ಯಾಕೆಂದರೆ ಎಲ್ಲರ ಹತ್ರ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿಗಳು ಇರ್ಬೋದು. ವ್ಯಕ್ತಿಗೆ ಏನಾದರೆ ಕಾಯಿಲೆ ಬಿದ್ದಾಗ ಹಾಸ್ಪಿಟಲೈಸೇಷನ್ ಎಕ್ಸ್ಪೆನ್ಸಸ್ನ ಬೇರ್ ಮಾಡಲಿಕ್ಕಿರುವಂತಹ ಇನ್ಶೂರೆನ್ಸ್ ಅದು. ಈಗ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ, ಕೋವಿಡ್ ಟೈಮಲ್ಲೆಲ್ಲ ನಿಮ್ಗೆ ಗೊತ್ತಿದೆ ಎಲ್ಲರಿಗೂ, ಮೇ ಬಿ ಹದಿನೈದರಿಂದ ಇಪ್ಪತ್ತು ಲಕ್ಷದವರೆಗೆ ಖರ್ಚು ಮಾಡಿಯೂ ಜೀವ ಸಿಗದಂಥ ಪ್ರಮೇಯಗಳು ಭಾಳಷ್ಟಿದೆ. ಈವನ್ ಇನ್ನೂ ಆಶ್ಚರ್ಯ ಅಂತಂದರೆ, ವೆಚ್ಚವನ್ನು ಭರಿಸೋಕ್ಕಾಗದೆ ಹಾಸ್ಪಿಟ್ಲೈಸೇಷನಲ್ಲಿ ಹಾಸ್ಪಿಟ್ಲಲ್ಲೇ ಬಾಡಿ ಬಿಟ್ಟವರು ಎಷ್ಟೋ ಜನ ಇದ್ದಾರೆ. ಹದಿನೆಂಟು ಲಕ್ಷ, ಇಪ್ಪತ್ತು ಲಕ್ಷ ಬಿಲ್ಲು ಮಾಡಿದಾಗ ಹಾಸ್ಪಿಟ್ಲಿ ಬಿದ್ದ ಬಿಟ್ಟು ಬಂದ ಪ್ರಸಂಗಗಳಿದೆ. ಆಗ ನೀವು ಯೋಚನೆ ಮಾಡಿ, ಹೆಲ್ತ್ ಇನ್ಶೂರೆನ್ಸದು ಪ್ರಾಮುಖ್ಯತೆ ಎಷ್ಟಿದೆ ಅಂತೇಳಿ. ಜನರಲಿ ನಾವು ಮಾತಾಡ್ತೇವೆ, ಸ್ಟಾರ್ ಹೆಲ್ತ್ ಇನ್ಶೂರೆನ್ಸು ಅಥವಾ ಬೇರೆ ಬೇರೆ ಪ್ರೈವೇಟ್ ಅವರ ಇನ್ಶೂರೆನ್ಸ್ ಪಾಲಿಸಿಗಳನ್ನ ನಾವು ಬೈ ಮಾಡಿದಾಗ ಒಂದು ಐದು ಲಕ್ಷ ರೂಪಾಯಿದು ಪಾಲಿಸಿ ನಾವು ತಗೊಂಡ್ರೆ ಸಾಕು. ಅದಕ್ಕೆ ಪ್ರತಿ ವರ್ಷ ಈಗ ಬೇರೆ ಮಿನಿಮಮ್ ಅಂದರೆ ಫಿಫ್ಟೀನ್ ತೌಸಂಡ್ ಇದೆ ಫೈವ್ ಲ್ಯಾಕ್ ಪಾಲಿಸಿಗೆ ಬೇರೆ ಮಿನಿಮಮ್. ಮೇ ಬಿ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ವ್ಯಕ್ತಿ ಒಂದು ತಗೊಳ್ತಾನೆ ಅಂತ ಹೇಳಿದ್ರೆ ಅಷ್ಟು ಆಗ್ತದೆ, ಹದಿನೈದು ಸಾವಿರದಷ್ಟು ಆಗ್ತದೆ. ಅದೇ ನಿಮ್ಮ ಏಜ್ ಜಾಸ್ತಿ ಆದಾಗೆ ಫೈವ್ ಲ್ಯಾಕ್ ಪಾಲಿಸಿಗೆ ಮೂವತ್ತು ಸಾವಿರದವರೆಗೆ ಪೇಮೆಂಟ್ ಮಾಡ್ತಾ ಇದ್ದಾರೆ. ಆಗಲೇ ಇಲ್ಲಿ ಯಾರೋ ಹೇಳ್ತಿದ್ರು, ನಾವು ಮೂವತ್ತು ಸಾವಿರ ಪೇಮೆಂಟ್ ಮಾಡ್ತಾ ಇದ್ದಾರೆ ಅಂತ. ಮತ್ತು ಪ್ರೀಮಿಯಂ ರೇಟ್ಸ್ ಅಷ್ಟೇ, ಪ್ರತಿ ಎರಡು ಅಥವಾ ಮೂರು ನಾಲ್ಕು ವರ್ಷಕ್ಕೆ ಆಟೋಮೆಟಿಕ್ ಆಗಿ ಒಳ್ಳೆ ಒಂದು ಸಮ್ಮೇಶ್ ಇದು ಅಮೌಂಟ್ ಜಾಸ್ತಿ ಮಾಡ್ತಾರೆ. ನನ್ನದೇ ಒಂದು ಪರ್ಸನಲ್ ಎಕ್ಸಾಂಪಲ್ ಹೇಳಬೇಕಾದ್ರೆ, ನನಗೆ ಮೂರು ಲಕ್ಷ ಪಾಲಿಸಿ ನಾನು ತಗೊಂಡಿದ್ದೆ, ಏಳು ವರ್ಷ ಕಟ್ಟಿದ್ದೆ. ಎಂಟು ಸಾವಿರದಿಂದ ಸ್ಟಾರ್ಟ್ ಆದ ಪ್ರೀಮಿಯಮ್ಮು ಹದಿಮೂರು ಸಾವಿರ ಕಟ್ಟುತ್ತಾ ಇದೆ. ಆಲ್ ಆಫ್ ಎ ಸಡನ್ ಹದಿನೇಳು ಸಾವಿರ ಮಾಡಿದ್ರು. ನಾನೇನು ಮಾಡಿದೆ, ಅದೇ ವರ್ಷ ಆ ಪ್ರೀಮಿಯಮ್ನ ಸ್ಟಾಪ್ ಮಾಡಿದೆ, ಯಾಕೆಂದರೆ ನನಗೆ ಪೇಮೆಂಟ್ ಮಾಡಲಿಕ್ಕೆ ಆಗಲಿಕ್ಕಿಲ್ಲ ಇನ್ನು ಅಂತೇಳಿ.
ಕಾಕತಾಳೀಯ ಅಂತ ಹೇಳುವಾಗೆ ನೋಡಿ, ನನ್ನ ಎಕ್ಸಾಂಪಲ್, ಅದೇ ವರ್ಷ ನಾನು ಪ್ರಾಬ್ಲಮ್ ಆಯಿತು, ಮೆಡಿಕಲ್ ಪ್ರಾಬ್ಲಮ್ ಆಯಿತು. ನನ್ನ ಹತ್ರ ಒಂದು ಆಲ್ಟರ್ನೇಟಿವ್ ಪ್ರೀಮಿಯಮ್ ಇದು I C I C ಇದು ಪ್ರೈವೇಟ್ ಇನ್ಶೂರೆನ್ಸ್ ಇದ್ದಿದ್ದಕ್ಕೆ, ಹೆಲ್ತ್ ಇನ್ಶೂರೆನ್ಸ್ ಇದ್ದಿದ್ದಕ್ಕೆ ನಾನು ಅಲ್ಲಿ ಬಚಾವಾದೆ. ಪೇಮೆಂಟ್ ಅಲ್ಲಿ ಕ್ಲೈಮ್ ಬಂತು ನನಗೆ. ಆದರೆ ಇಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ಔಟ್ ರೈಟ್ ಏನು ಮಾಡಲಿಕ್ಕೆ ಆಗಲಿಲ್ಲ, ಹೋಯ್ತದು. ಹಾಗೆ ಪ್ರೀಮಿಯಮ್ ಆ ಥರ ಜಾಸ್ತಿ ಮಾಡ್ತಾ ಇದ್ದಾರೆ ಹೆಲ್ತ್ ಇನ್ಶೂರೆನ್ಸಲ್ಲಿ. ಯಾಕೆಂದರೆ ಇನ್ನೂ ತುಂಬ ಕಾಸ್ಟ್ಲಿ ಆಗ್ತದೆ. ಯಾಕೆಂದರೆ ಕಾಯಿಲೆಗಳು ಈಗ ಡಿಜನ್ರೇಟಿವ್ ಡಿಸೀಸಸ್ದು ಟೈಮು ಏನಂತಂದರೆ ದೊಡ್ಡ ದೊಡ್ಡ ಕಾಯಿಲೆಗಳು ನಿಮಗೆಲ್ಲರಿಗೂ ಗೊತ್ತಿದೆ, ಏನು ಕ್ಯಾನ್ಸರ್ ಆಗಿರ್ಬೋದು, ಹಾರ್ಟ್ ಡಿಸೀಸ್ ಆಗಿರ್ಬೋದು, ಅಲ್ಝೀಮರ್ಸ್ ಏನೇನೋ ಬರ್ತಾ ಇದೆ. ಒನ್ಸ್ ಹಾಸ್ಪಿಟ್ಲಿಗೆ ಎಂಟ್ರಿ ಆದರೆ ನಮಗೆ ಒಂದು ಇಮ್ಯಾಜಿನ್ ಮಾಡೋಕ್ಕಾಗದಂಥ ಬಿಲ್ಲನ್ನು ಹಾಸ್ಪಿಟ್ಲ್ ಅವರು ಕೊಟ್ಟು ಬಿಡ್ತಾರೆ. ಪ್ರಾಯಶಃ ಬಿಲ್ಲು ನೋಡಿ ಹಾಂ ಅಲ್ಲ,
ಇನ್ನೊಂದು ಕಾಯಿಲೆ ಶುರು.
ಹೌದು,
ಪೇಷನ್ಸ್ ಆಯ್ತಾ ಹಂಗಾದ್ರೆ.
ಯಾಕೆಂದರೆ ಮೋಸ್ಟ್ ಅಲ್ಲಿ ಎಷ್ಟು ಖರ್ಚಾಗ್ತದೆ ಅಂತ ಗೊತ್ತಿಲ್ಲ. ಸರ್ ಹೇಳಿದಾಗೆ ಅದು ಮಾಫಿಯಾ ಆಗಿ ಹೋದ ಕಾರಣ ಅಲ್ಟಿಮೇಟ್ಲಿ ಅದರ ಎಫೆಕ್ಟ್ ಎಲ್ಲ ಅವರ ಮೇಲೆ ಇರ್ತದೆ. ಆದ ಕಾರಣ ನಿಮಗೆ ಆ, ನಮ್ಮಲ್ಲಿ ನೀವಾ ಬೂಪಾ ಕಂಪನಿಯಿಂದ just two thousand two hundred ರುಪೀಸಿಗೆ health insurance ಸಿಗ್ತದೆ. ಅದರ ಇದು ಈ ಸಣ್ಣ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತೇನೆ. Niva Bupa presents Health Plus plan for India Post Payment Bank customers. ಅದು ಯಾಕೆ ಹೇಳ್ತಿದ್ದಾರೆ ಅಂದರೆ, ಇದರಲ್ಲಿ India Post I P P B account ಮಾಡಿದವರಿಗೆ ಮಾತ್ರ ಇದು ಬರ್ತದೆ. ಜೀರೋ ಅಕೌಂಟ್ ಮಾಡ್ಬೋದು ಅಥವಾ ಟೂ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಪ್ರೀಮಿಯಂ ಅಕೌಂಟ್ ಮಾಡ್ಬೋದು.
ನಾನು ಇವತ್ತು ಮಾಡಿಸ್ಕೊಂಡೆ ಎಂಟುನೂರ ತೊಂಬತ್ತು ರೂಪಾಯಿ ನನಗೆ.
ಅದೇ ಅದೇ ಒಬ್ಬರಿಗೆ ಒಬ್ಬರಿಗೆ ನೋಡಿ, modern coverage for modern treatments, day care treatments, fifteen lakhs with two lakhs deductible. ಅದೇನು ಅಂತೇಳಿ ನಾನು ನಿಮಗೆ ಹೇಳಿಕೊಡ್ತೇನೆ. ಎಮರ್ಜೆನ್ಸ್ ಎಮರ್ಜೆನ್ಸಿ ಗ್ರೌಂಡ್ ಆ್ಯಂಬುಲೆನ್ಸ್, ಏನೆಲ್ಲ ಫೆಸಿಲಿಟಿ ಸಿಗ್ತದೆ ಅಂತೇಳಿ ನೋಡೋಣ ಇದರಲ್ಲಿ. ಈ ಪ್ರಾಡಕ್ಟ್ದು ಟೆನ್ಯೂರ್ ಬಂದು ಇದು ಒಂದು ವರ್ಷಕ್ಕೆ ಇದೆ ಅಷ್ಟೇ. ಪ್ರತಿ ವರ್ಷ ರಿನ್ಯೂವಲ್ ಮಾಡಬೇಕಾಗ್ತದೆ. ಎರಡನೇದು ಏಜ್ ಗ್ರೂಪ್ ಬಂದ್ಬಿಟ್ಟು ಏಯ್ಟೀನಿಂದ ಸಿಕ್ಸ್ಟಿ ಇಯರ್ಸ್. ಚಿಲ್ಡ್ರನ್ ಏಜ್ ಬಂದು ನೈಂಟಿ ಒನ್ನಿಂದ ಟ್ವೆಂಟಿ ಒನ್ ಇಯರ್ಸ್ವರೆಗೆ ರಿಜಿಸ್ಟರ್ ಮಾಡ್ಕೋಬೋದು. ಪ್ಲ್ಯಾನ್ಸ್ ಬಂದು one adult, two adult, one child, two adult, ಮತ್ತು two adults plus two children, ಆ ಥರ ಫ್ಯಾಮಿಲಿ ಫ್ಲೋಟರ್ ತಗೋಬೋದು ಅಥವಾ ಸಿಂಗಲ್ ಆಗಿ ಸರ್ ತಗೊಂಡಾಗೆ ತಗೊಳ್ಬೋದು. Relationship self, spouse, son, daughter. Base sum assured fifteen lakhs ಬರ್ತದೆ. ಮತ್ತು ಸಬ್ ಸೆಕ್ಷನಲ್ಲಿ ನಿಮಗೆ inpatient care up to base sum assured, Hospital accommodation, single private room, hospital accommodation, I C U up to base sum insured. Day care treatment ಐನೂರ ಮೂವತ್ತೆರಡು ಮೂವತ್ತಾರು ಹಾಸ್ಪಿಟಲಲ್ಲಿ ಸಿಗ್ತದೆ. Pre hospitalisation expense thirty days up to base sum insured. Post hospitalisation expenses, organ ಟ್ರಾನ್ಸ್ಪ್ಲಾಂಟಿಗೆ ಇದೆ. Emergency emergency ground ambulance I N R one thousand per hospitalisation. Modern treatment ನಾವು ಮಾತಾಡಿದ್ದು up to base sum insurance. ಮತ್ತು ಇದರಲ್ಲಿ ಎಕ್ಸ್ಕ್ಲೂಷನ್ ಏನು ಅಂತ ಹೇಳಿದ್ರೆ, initial waiting period thirty days ಇರ್ತದೆ. ಈ ಪಾಲಿಸಿ ತಗೊಂಡು ತರ್ಟಿ ಡೇಸ್ ನಂತರ ಮಾತ್ರ ಕ್ಲೈಮ್ ಆಗೋದು.
ಕ್ಲೈಮ್
That is one. ಎರಡನೇ ವಿಚಾರ ಏನಂದರೆ, specific disease waiting period. Specific disease ಅಂದರೆ ನಮ್ಮ ಹತ್ರ ಆಲ್ರೆಡಿ ಏನಾದರೂ ಡಿಸೀಸಸ್ ಇತ್ತು ಅಂದರೆ twenty four months waiting period ಇರ್ತದೆ. ಮತ್ತು pre existing diseases waiting period, ಅದು ಕೂಡ ಟ್ವೆಂಟಿ ಫೋರ್ ಮಂತ್ಸ್. ಇಲ್ಲೊಂದು ವಿಚಾರ ಆಗಲೇ ಬಂತು, ಏನು ಅಂತ ಹೇಳಿದ್ರೆ, fifteen lakhs sum assured with two lakhs deductible ಅಂತೇಳಿ ಇದೆ.
ಅದೆಂತ ಡಿಡಕ್ಟೇಬಲ್ ಅಂತ?
ಆ ಡಿಡಕ್ಟಬಲ್ ಏನು ಅಂತ ಹೇಳಿದ್ರೆ, ನಿಮಗೆ ಒಂದು ಯಾರಿಗೋ ಹಾಸ್ಪಿಟಲೈಸೇಷನ್ ಹೋಗ್ತಾರೆ, ಅಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚಾಗ್ತದೆ, ಹಾಸ್ಪಿಟಲ್ ಬಿಲ್ ಆಗ್ತದೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಫಸ್ಟ್ ಟೂ ಲ್ಯಾಕ್ ಕೊಡಲ್ಲ ಕೊಡಲ್ಲ ಇದರಲ್ಲಿ.
ಹ್ಮ್
ಸೊ ಏಯ್ಟ್ ಲ್ಯಾಕ್ಸ್ ಮಾತ್ರ ಕ್ಲೈಮ್ ಬರ್ತದೆ.
ಹ್ಮ್
ಹದಿನೇಳು ಲಕ್ಷ ಆಯಿತು, ಫಸ್ಟ್ ಟೂ ಲ್ಯಾಕ್ ತೆಗಿತಾರೆ, ಫಿಫ್ಟೀನ್ ಲ್ಯಾಕ್ ಕೊಡ್ತಾರೆ, ಮ subject maximum of fifteen lakhs ಹಾಗೆ. ಅಥವಾ ಎರಡು ಲಕ್ಷ ಆಯಿತು, ಎರಡು ಲಕ್ಷ ಇದರಲ್ಲಿ ಕ್ಲೈಮ್ ಬರಲ್ಲ. ನಿಮಗೆ ಆಲ್ಟರ್ನೇಟ್ ಯಾವುದಾದ್ರೂ ಪಾಲಿಸಿ ಇದ್ದರೆ ಅದರಿಂದ ಕ್ಲೈಮ್ ಮಾಡ್ಬೋದು. ಇದು ಇಲ್ಲ ಇಲ್ಲ
ಎರಡು ಲಕ್ಷದ ಒಳಗಿಲ್ಲ.
ಮೇಜರ್ ಇದ್ರೆ ಮಾತ್ರ.
ಮೇಲೆ.
ಹಾಂ, ಮೇಜರ್ ಇದ್ದರೆ ಮಾತ್ರ ಆಗ್ತದೆ,
ಈಗ ಮೂರು ಲಕ್ಷ ಇದ್ರೆ ಎರಡು ಕ್ಲೈಮ್ ಆಗ್ತದೆ, ಒಂದು ಆಗ್ತದೆ.
ಒಂದು ಆಗ್ತದೆ ಹಾಗೆ. ಅದೊಂದು ಎಕ್ಸ್ಕ್ಲೂಷನ್ ಇದಕ್ಕೆ.
ಒಬ್ರು ಯಾರಾದ್ರು ಹೋಗಿ ಕಾಲ್ ಮಾಡಲಿಕ್ಕೆ.
ಅಲ್ಲ, ಆದರೂ ಏಟ್ ಹಂಡ್ರೆಡ್ ರುಪೀಸಿಗೆ ವರ್ತ್.
ಹಾಂ, ಒಬ್ಬರಿಗೆ ಹೌದು, ಫ್ಯಾಮಿಲಿಗೆ ಎಂಟು ಮೂವತ್ತೆರಡು ಆಗಬೇಕಿತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾರೆ.
ಹೌದು.
Two adults, two kids, every year renewal ಮಾಡಬೇಕಾಗ್ತದೆ.
ಅವಳು up to fifteen lakhs.
Fifteen lakhs ಎಲ್ಲ ಟ್ರೀಟ್ಮೆಂಟಿಗೆ ಯೂಸ್ ಆಗ್ತದೆ.
ಇದಕ್ಕೆ ಸ್ಟಾರಿಗಾದ್ರೆ ಐದು ಸಾವಿರ ಬೇಕು.
ಹೌದು.
ಇದಕ್ಕೆ ಎರಡು ಸಾವಿರ.
ಮತ್ತು ಆಕ್ಸಿಡೆಂಟಲ್ ಗಾರ್ಡ್ ಆಗಲೇ ಹೇಳಿದಾಗೆ ಎರಡು ಕಂಪನಿದಿದೆ, ಒಂದು ಬಜಾಜ್ದು, ಇನ್ನೊಂದು ಆದಿತ್ಯ ಬಿರ್ಲಾದವ್ರದ್ದು. ವಿಮೆ ಮೊತ್ತ ಹದಿನೈದು ಲಕ್ಷ, ಹತ್ತು ಲಕ್ಷ.
ಆ, ಅದಕ್ಕೆ ವಯಸ್ಸಿನ ಮಿತಿ ಹದಿನೆಂಟರಿಂದ ಅರವತ್ತೈದು ವರ್ಷ ಇದೆ. ಯಾವುದರಲ್ಲಿ? ಇವ್ರದ್ದು ಆದಿತ್ಯ ಬಿರ್ಲಾದಲ್ಲಿ. ವ್ಯಾಪ್ತಿ ಬಂದು ಅಪಘಾತ ಸಾವು ಹದಿನೈದು ಲಕ್ಷ, ಎರಡು ಥರದ ಪಾಲಿಸಿ ಇದೆ. ಮತ್ತು ಶಾಶ್ವತ ಒಟ್ಟು ವೈಕಲ್ಯತೆ ಹದಿನೈದು ಲಕ್ಷ, ಭಾಗಶಃ ಇದ್ದರೂ ಹದಿನೈದು ಲಕ್ಷ. ಮತ್ತು ಒಳರೋಗಿ ಅರವತ್ತು ಸಾವಿರ, ಹೊರರೋಗಿಗೆ ಮೂವತ್ತು ಸಾವಿರದವರೆಗೆ ಕವರೇಜ್ ಇದೆಲ್ಲವೂ ಇದೆ. ಫಿಫ್ಟೀನ್ ಲ್ಯಾಕಿಗೆ ನಿಮಗೆ ಅಮೌಂಟ್ ಆಫ್ ಪ್ರೀಮಿಯಂ ಬಂದು seven hundred and forty nine including G S T. Ten lakhs policy ತಗೊಳ್ತೀವಿ ಅಂತಂದರೆ five hundred and forty nine rupees ಆಗ್ತದೆ. ಮತ್ತು ಇವರದ್ದು ಇದೆ, ಬಜಾಜ್ ಅವ್ರದ್ದು. ಅವರದ್ದು ತ್ರೀ ನೈಂಟಿ ನೈನ್ ಪಾಲಿಸಿ ಇದೆ, ಸೆವೆನ್ ಹಂಡ್ರೆಡ್ ಪಾಲಿಸಿ ಇದೆ. ಆಯ್ಕೆ ಒಂದು ಐದು ಲಕ್ಷ, ಆಯ್ಕೆ ಎರಡು ಹತ್ತು ಲಕ್ಷ. ಯಾವುದು ಬೇಕಾದರೆ ಆಯ್ಕೆ ಮಾಡ್ಕೋಬೋದು. ಇದರಲ್ಲಿ ನೋಡಿ, ಅಪಘಾತ, ಶಾಶ್ವತ ಸಂಪೂರ್ಣ ಅಂಗವೈಕಲ್ಯ ಮತ್ತು ಆಂಶಿಕ ಅಂಗವೈಕಲ್ಯ ಮೂರು ಕೂಡ ಟೋಟಲ್ ಸಮ್ ಅಶ್ಯೂರ್ಡ್ ಸಿಗ್ತದೆ. Ten lakh ten lakh five lakh ಮಾಡಿದ್ರೆ ಫೈವ್ ಲ್ಯಾಕ್. ಮತ್ತು ಇದರಲ್ಲಿ ಅಡಿಷ್ನಲ್ ಇದೆ. ಅಂತಿಮ ಸಂಸ್ಕಾರ ವೆಚ್ಚಗಳು ಐದು ಸಾವಿರ ಬರ್ ಕೊಡ್ತಾರೆ. ಅಸ್ಥಿಗಳ ಸಾಗಾಣಿಕೆ ಐದು ಸಾವಿರ, ಕೋಮಾ ಕೇರ್ ಫಿಫ್ಟಿ ತೌಸಂಡ್, ಅಪಘಾತ ಆಸ್ಪತ್ರೆ ದಾಖಲಾತಿ ಐವತ್ತು ಸಾವಿರ, ರಸ್ತೆ ಆಂಬ್ಯುಲೆನ್ಸ್ ಸಾವಿರ ಪ್ರತಿ ಕ್ಲೈಮಿಗೆ, ವಾಯುಮಾರ್ಗ ಆಂಬ್ಯುಲೆನ್ಸ್ ಒನ್ ಲ್ಯಾಕ್, ಮಕ್ಕಳ ಶೈಕ್ಷಣಿಕ ಪ್ರಯೋಜನ ಫಿಫ್ಟಿ ತೌಸಂಡ್. ಅಂದರೆ ಏನಂದ್ರೆ ಡೆತ್ ಏನಾದರೂ ಆದರೆ ಮಕ್ಕಳ ಎಜುಕೇಷನ್ಗೆ ಸಪ್ರೇಟ್ ಆಗಿ ಇದರಲ್ಲಿ ಕೊಡ್ತಾರೆ. ಇದು- ಇದರಲ್ಲಿ ಇನ್ನೊಂದು ಪಾಲಿಸಿಯಲ್ಲಿ ಒನ್ ಲ್ಯಾಕ್ ಇದೆ, ಹೌದು, ಇದರಲ್ಲಿ ಐವತ್ತು ಸಾವಿರ ಇದೆ. ಹಾಗೆ ಮುಂಜಾಗ್ರತಾ ಆರೋಗ್ಯ ತಪಾಸಣೆ ಅದು ವೌಚರ್ ಸಿಗ್ತದೆ.